You saw curses.
ನೀವು ಶಾಪಗಳನ್ನು ನೋಡಿದ್ದೀರಿ, ನಷ್ಟಗಳನ್ನು ನೋಡಿದ್ದೀರಿ, ನೋವನ್ನು ನೋಡಿದ್ದೀರಿ,
You saw losses. You saw pain. You saw unjust criticism.
ನೀವು ಅನ್ಯಾಯದ ಟೀಕೆಗಳನ್ನು ನೋಡಿದ್ದೀರಿ,
You saw wrong accusation.
ನೀವು ಸುಳ್ಳಾದ ಆರೋಪಗಳನ್ನು ನೋಡಿದ್ದೀರಿ, ನೀವು ತಡೆಗಳನ್ನು ನೋಡಿದ್ದೀರಿ
You saw obstructions. You saw the works of the demon powers.
ಮತ್ತು ದುರಾತ್ಮಗಳ ಶಕ್ತಿಗಳನ್ನು ನೋಡಿದ್ದೀರಿ.
But now you will experience the blessings from God.
ಈಗ ನೀವು ದೇವರ ಆಶೀರ್ವಾದಗಳನ್ನು ಅನುಭವಿಸುವಿರಿ.
I declare this blessing from God in the name of Jesus upon your life,
ನಿಮ್ಮ ಜೀವಿತದ ಮೇಲೆ ಯೇಸುವಿನ ನಾಮದಲ್ಲಿ ಈ ಆಶೀರ್ವಾದ ಘೋಷಣೆ ಮಾಡುತ್ತೇನೆ.
upon these servants of God.
ಈ ದೇವ ಸೇವಕರುಗಳ ಮೇಲೆ
Let there be showers of blessing now
ಈಗ ಆಶೀರ್ವಾದದ ಸುರಿಮಳೆ ಉಂಟಾಗಲಿ ಮತ್ತು ದೊಡ್ಡ ಹೆಚ್ಚಿಸುವಿಕೆ.
and a great increase. Father, do it, Lord.
ತಂದೆಯೇ, ಈಗಲೇ ಮಾಡು, ಈಗಲೇ ಮಾಡು, ಈಗಲೇ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ.
Do it, Lord. Right now, in Jesus' name. In Jesus' name. Thank you, Father.
ತಂದೆಯೇ ವಂದನೆ, ವಂದನೆ.
Thank you, Father. Thank you for your love for your children.
ನಿನ್ನ ಮಕ್ಕಳಿಗಾಗಿರುವ ನಿನ್ನ ಪ್ರೀತಿಗಾಗಿ ವಂದನೆ.
No more tears.
ಇನ್ನು ಮುಂದೆ ಕಣ್ಣೀರಿಲ್ಲ, ಇನ್ನು ಮುಂದೆ ಕತ್ತಲು ಇಲ್ಲ.
No more darkness. Only blessing, blessing, blessing in Jesus' name.
ಯೇಸುವಿನ ನಾಮದಲ್ಲಿ ಆಶೀರ್ವಾದ, ಆಶೀರ್ವಾದ ಮಾತ್ರ.
Would you say amen?
ನೀವು ಆಮೇನ್ ಎಂದು ಹೇಳುವೀರಾ?
Amen.
Amen.
And now the Bible says in Malachi three ten,
Malachi ಮೂರು ಹತ್ತರಲ್ಲಿ ಸತ್ಯವೇದವು ಹೇಳುತ್ತದೆ, ದೇವರು ಹೇಳುತ್ತಾರೆ,
God says, when you bring your offerings to me,
ನಿಮ್ಮ ಕಾಣಿಕೆ ನನಗೆ ತರುವಾಗ
I will throw open the floodgates of heaven
ಪರಲೋಕದ ದ್ವಾರಗಳನ್ನು ನಿಮಗಾಗಿ ತೆರೆಯುವೇನು,
and pour out so much blessing that you will not be able to hold it.
ತಳ ಹಿಡಿಯಲಾಗದಷ್ಟು ಸುವರವನ್ನು ಸುರಿಸುವೇನು ಎಂದು ಕರ್ತನು ಹೇಳುತ್ತಾನೆ.
You will not have enough rooms to store the blessing.
ಮತ್ತು ಆ ಆಶೀರ್ವಾದ ಇಟ್ಟುಕೊಳ್ಳುವುದಕ್ಕಾಗಿ ನಿಮ್ಮಲ್ಲಿ ಸ್ಥಳ ಇರುವುದಿಲ್ಲ, ನಿಮ್ಮಲ್ಲಿ ಬೇಕಾದಷ್ಟು ಪಾತ್ರೆಗಳಿರುವುದಿಲ್ಲ.
You'll not have enough vessels. You'll not have enough lockers to hold the blessing.
ಆ ಆಶೀರ್ವಾದ ಇಟ್ಟುಕೊಳ್ಳುವುದಕ್ಕಾಗಿ ಬೇಕಾದಷ್ಟು ಲಾಕರ್ಸ್ ಇರುವುದಿಲ್ಲ.
I will pour the blessing.
ಆಶೀರ್ವಾದ ಸುರಿಯುವೇನು.
Say after our dear brother, Lord, pour the blessing.
ನಮ್ಮ ಸಹೋದರನ ಹಿಂದೆ ಹೇಳಿರಿ, ಕರ್ತನೇ ಆಶೀರ್ವಾದ ಸುರಿ
In the name of Jesus, let it be so.
ಯೇಸುವಿನ ನಾಮದಲ್ಲಿ. ಅದೇ ರೀತಿಯಾಗಲಿ.
Hallelujah.
Hallelujah.
Thank you, Jesus.
ಯೇಸುವೆ ವಂದನೆ.
You will have God's blessings poured from now on. It's coming right now in Jesus' name.
ಯೇಸುವಿನ ನಾಮದಲ್ಲಿ ಅದು ಈಗಲೇ ಬರುತ್ತಿದೆ. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಇಳಿಯುತ್ತಿದೆ.
The sound of the abundance of rain is coming in the name of Jesus.
ಯೇಸುವಿನ ನಾಮದಲ್ಲಿ ಸಮೃದ್ಧಿಕರವಾದ ಮಳೆಯು ಬರುತ್ತಿದೆ.
Thank you, Jesus.
ಯೇಸುವೆ ವಂದನೆ, ಯೇಸುವೆ ವಂದನೆ, ಯೇಸುವೆ ವಂದನೆ.
Thank you, Jesus. Thank you, Jesus. It's coming right now.
ಈಗಲೇ ಅದು ಬರುತ್ತಿದೆ.
Because of the love Jesus has for you,
ಯೇಸು ನಿಮಗಾಗಿಟ್ಟಿರುವ ಪ್ರೀತಿಯ ಕಾರಣದಿಂದ ಆತನಿಗೆ ಸ್ತುತಿಸಿರಿ.
just praise Him. And the Bible says in Hebrews four and verse three,
ಸತ್ಯವೇದವು ಹೇಳುತ್ತದೆ ಇಬ್ರಿಯ ನಾಲ್ಕು ಮೂರನೇ ವಾಕ್ಯದಲ್ಲಿ,
every blessing that God has for you is already written in heaven.
ದೇವರು ನಿಮಗಾಗಿಟ್ಟಿರುವ ಪ್ರತಿ ಆಶೀರ್ವಾದಗಳು ಆಗಲೇ ಪರಲೋಕದಲ್ಲಿ ಬರೆದಿಡಲ್ಪಟ್ಟಿವೆ.
Even before the foundation of the world, every blessing that you should have is already finished. It's already planned. It's already established on your behalf in heaven.
ಜಗತ್ ಉತ್ಪತ್ತಿಗೆ ಮುಂಚೆಯೇ ದೇವರು ನಿಮಗಾಗಿ ಆಶೀರ್ವಾದಗಳನ್ನು ಆತನು ಬರೆದಿಟ್ಟಿದ್ದಾನೆ, ಯೋಜನೆ ಮಾಡಿದ್ದಾನೆ, ಪರಲೋಕದಲ್ಲಿ ನಿಮಗೆ ಸಿದ್ಧವಾಗಿ ಮಾಡಿದ್ದಾನೆ.
Yes, God has already planned every blessing for you.
ನಿಮಗೋಸ್ಕರ ದೇವರು ಪ್ರತಿ ಆಶೀರ್ವಾದ ಯೋಜನೆ ಮಾಡಿದ್ದಾನೆ.
My father had a vision when he was very sick at the age of thirty-four.
ನನ್ನ ತಂದೆ ಒಂದು ಸಾರಿ ಮೂವತ್ತ್ನಾಲ್ಕನೇ ವಯಸ್ಸಿನಲ್ಲಿ ಬಹಳ ಅನಾರೋಗ್ಯಕ್ಕೆ ಒಳಗಾದರು.
He was vomiting blood,
ಅವರು ರಕ್ತ ಕಾರುತ್ತಿದ್ದರು, ಸಾಯುವುದಕ್ಕಿದ್ದರು.
about to die. At that moment, the Holy Spirit lifted him up to heaven.
ಆ ಸಮಯದಲ್ಲಿ ಪವಿತ್ರಾತ್ಮನು ಪರಲೋಕಕ್ಕೆತ್ತಿಕೊಂಡು ಹೋದರು.
It was his spirit.
ಅವರ ಆತ್ಮ ಒಬ್ಬ ದೇವದೂತನನ್ನು ಕಂಡರು
And he saw an angel. He was writing and writing on scrolls.
ಮತ್ತು ಆ ಸುರುಳಿಯಲ್ಲಿ ಬರೆಯುತ್ತಾ ಬರೆಯುತ್ತಾ ಇದ್ದನು.
Behind him were millions of scrolls.
ಅವನ ಹಿಂದೆ ಲಕ್ಷಾಂತರ ಸುರುಳಿಗಳಿದ್ದವು.
And the Holy Spirit showed him.
ಪವಿತ್ರಾತ್ಮನಲ್ಲಿ ತೋರಿಸಿದರು.
The angel was writing the name of every person who was to be born in the world.
ಲೋಕದಲ್ಲಿ ಹುಟ್ಟಬೇಕಾದ ಪ್ರತಿ ವ್ಯಕ್ತಿಯ ಹೆಸರುಗಳನ್ನು ಆ ದೇವದೂತನು ಬರೆಯುತ್ತಿದ್ದನು.
When they would be born,
ಯಾವಾಗ ಹುಟ್ಟಬೇಕು,
what would happen in their life,
ಅವರ ಜೀವಿತದಲ್ಲಿ ಏನು ನಡೆಯುತ್ತದೆ, ದಿನಕ್ಕನುಸಾರ, ನಿಮಿಷಕ್ಕನುಸಾರವಾಗಿ,
day-wise, minute-wise, how God would give them an opportunity to accept Him as Lord.
ಮತ್ತು ಕರ್ತನನ್ನು ಸ್ವೀಕಾರ ಮಾಡುವುದಕ್ಕಾಗಿ ಹೇಗೆ ಅವಕಾಶ ಕೊಡುತ್ತಾನೆ,
Everything was written.
ಎಲ್ಲವೂ ಅಲ್ಲಿ ಬರೆಯಲ್ಪಡುತ್ತಿತ್ತು.
Even today, you must know everything for your blessing is written in heaven.
ಇಂದು ಕೂಡ ಪರಲೋಕದಲ್ಲಿ ನಿಮ್ಮ ಆಶೀರ್ವಾದಕ್ಕಾಗಿ ಪ್ರತಿ ವಿಷಯ ಬರೆಯಲ್ಪಟ್ಟಿದೆ.
But then it didn't stay just in heaven.
ಅದು ಪರಲೋಕದಲ್ಲಿ ಇಡಲ್ಪಟ್ಟಿಲ್ಲ.
The Bible says in Jeremiah twenty-nine eleven,
ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದರಲ್ಲಿ ಸತ್ಯವೇದ ಹೇಳುತ್ತದೆ,
God's plans for us are unto giving us a future and a hope,
ದೇವರ ಯೋಜನೆ ನಮಗಾಗಿ ಭವಿಷ್ಯ ಮತ್ತು ನಿರೀಕ್ಷೆ ಕೊಡುವಂಥದ್ದಾಗಿದೆ, ನಮಗೆ ಕೇಡು ಮಾಡಲು ಅಲ್ಲ.
not to harm us. That is God's plan.
ಅದು ದೇವರ ಯೋಜನೆ.
Because of our sin and arrogance, we get harm in our lives.
ನಮ್ಮ ಜೀವಿತದಲ್ಲಿ ಪಾಪ ಮತ್ತು ಗರ್ವದ ಮೂಲಕ ಹಾನಿಗೊಳಗಾಗುತ್ತೇವೆ.
Because of our disobedience and unbelief, we get harm in our life.
ನಮ್ಮ ಅವಿಧೇಯತ್ವ ಅಥವಾ ಅಪನಂಬಿಕೆ ಹಾನಿ ಮಾಡುತ್ತದೆ.
Because of the devil and the evil powers, we get harm in our life.
ಸೈತಾನನು ಮತ್ತು ದುಷ್ಟ ಶಕ್ತಿಗಳಿಂದಾಗಿ ನಮ್ಮ ಜೀವಿತದಲ್ಲಿ ಹಾನಿ ಉಂಟಾಗುತ್ತದೆ.
Never blame God,
ದೇವರಿಗೆ ದೂಷಿಸಬೇಡಿರಿ.
but always say, God, you're a good God.
ದೇವರೇ, ನೀನು ಒಳ್ಳೆಯ ದೇವರು ಎಂದು ಯಾವಾಗಲೂ ಹೇಳಿರಿ.
God is good.
ದೇವರು ಒಳ್ಳೆಯವನು,
His mercies endure forever.
ಆತನ ಕೃಪೆಯು ಶಾಶ್ವತವಾದದ್ದು.
All things work unto good for those who love God.
ಆತನನ್ನು ಪ್ರೀತಿಸುವವರಿಗಾಗಿ ಎಲ್ಲ ಕಾರ್ಯಗಳು ಅನುಕೂಲಕರವಾಗುತ್ತವೆ.
At all times love God.
ಯಾವಾಗಲೂ ಆತನನ್ನು ಪ್ರೀತಿಸಿರಿ.
Never blame God.
ದೇವರಿಗೆ ಎಂದಿಗೂ ದೂಷಿಸಬೇಡಿರಿ.
But analyze yourself
ಆದರೆ ನಿಮ್ಮನ್ನಿವೇ ಯೋಚಿಸಿರಿ.
and get into the Word of God and the Spirit of God to drive the devil.
ಸೈತಾನನ್ನು ಓಡಿಸುವುದಕ್ಕಾಗಿ ದೇವರ ವಾಕ್ಯ, ದೇವರ ಆತ್ಮನಿಂದ ತುಂಬಿರಿ.
Believe God has everything unto good for you.
ನಿಮಗಾಗಿ ದೇವರು ಒಳ್ಳೆಯದನ್ನು ಇಟ್ಟಿದ್ದಾನೆ ಎಂದು ನಂಬಿರಿ.
Say, Lord, you are a good God.
ದೇವರೇ, ನೀನು ಒಳ್ಳೆಯ ದೇವರು ಎಂದು ಹೇಳಿರಿ.
You will only do good for me.
ನೀನು ನನಗಾಗಿ ಒಳ್ಳೆಯದನ್ನೇ ಮಾಡುತ್ತೀ.
You have planned only good things for me.
ನನಗಾಗಿ ನೀನು ಒಳ್ಳೆಯದನ್ನೇ ಯೋಜಿಸಿದ್ದೀ.
I believe, I believe, I believe.
ನಾನು ನಂಬುತ್ತೇನೆ, ನಾನು ನಂಬುತ್ತೇನೆ, ನಾನು ನಂಬುತ್ತೇನೆ.
Thank you, Jesus.
ಯೇಸುವೇ ವಂದನೆ.
Amen.
Amen.
He will do good things.
ಆತನು ಒಳ್ಳೆಯದನ್ನೇ ಮಾಡುವನು.
And the Bible says in Ecclesiastes three, one and eleven,
ಪ್ರಸಂಗಿ ಮೂರು ಒಂದು ಮತ್ತು ಹನ್ನೊಂದರಲ್ಲಿ ಸತ್ಯವೇದವು ಈ ರೀತಿಯಾಗಿ ಹೇಳುತ್ತದೆ.
God has an appointed time for every blessing to come into your life.
ನಿಮ್ಮ ಜೀವಿತದಲ್ಲಿ ಪ್ರತಿ ಆಶೀರ್ವಾದಕ್ಕಾಗಿ ದೇವರು ಸಮಯ ನಿಗದಿ ಮಾಡಿದ್ದಾರೆ.
Everything that has to happen under the heaven, God has a time for it.
ಆಕಾಶದ ಕೆಳಗೆ ನಡೆಯುವ ಪ್ರತಿ ಕೆಲಸಕ್ಕಾಗಿ ದೇವರು ಸಮಯವನ್ನು ನಿಗದಿ ಮಾಡಿದ್ದಾರೆ.
And He has made everything beautiful in its time.
ತಕ್ಕ ಸಮಯದಲ್ಲಿ ಆತನು ಎಲ್ಲವನ್ನು ಅಂದವಾಗಿ ನಿರ್ಮಿಸಿದ್ದಾನೆ.
Say, Lord,
ಕರ್ತನೇ ಎಂದು ಹೇಳಿರಿ,
you have made everything
ನೀನು ಎಲ್ಲವನ್ನು ಮಾಡಿದಿ, ತಕ್ಕ ಸಮಯದಲ್ಲಿ ಅಂದವಾಗಿ ನಿರ್ಮಿಸಿದ್ದಿ,
beautiful in its time. Beautiful in its time.
ತಕ್ಕ ಸಮಯದಲ್ಲಿ ಅಂದವಾಗಿ ನಿರ್ಮಾಣ ಮಾಡಿದ್ದಿ.
Everything shall be made beautiful for me.
ನನಗೋಸ್ಕರ ಎಲ್ಲವೂ ಸುಂದರವಾಗಿ ಮಾಡಲ್ಪಡುತ್ತದೆ.
Thank you, Jesus.
ಯೇಸುವೇ, ನಿಮಗೆ ವಂದನೆಗಳು.
Praise the Lord.
ಕರ್ತನಿಗೆ ಸ್ತೋತ್ರ.
Yes, everything shall become beautiful.
ಹೌದು, ಎಲ್ಲವೂ ಸುಂದರವಾಗಿ ಮಾರ್ಪಡುವುದು.
And now, how to bring this to us on earth?
ಈ ಭೂಮಿಯ ಮೇಲೆ ಈಗ ಅದು ಹೇಗೆ ನಮಗಾಗಿ ದೊರೆಯುವುದು?
The Bible says in Ephesians one three,
ಎಫೆಸ ಒಂದು ಮೂರರಲ್ಲಿ ಸತ್ಯವೇದವು ಹೇಳುತ್ತದೆ,
God put all these plans of God, which is unto good, in Jesus and sent him into the world.
ದೇವರು ಈ ಎಲ್ಲ ಯೋಜನೆಯನ್ನು ಯೇಸುವಿನಲ್ಲಿಟ್ಟು ಆತನನ್ನು ಈ ಲೋಕಕ್ಕೆ ಕಳುಹಿಸಿಕೊಟ್ಟನು.
Because the devil was in this world ruling as the prince of the world.
ಈ ಲೋಕದಲ್ಲಿರುವ ಸೈತಾನನು ಈ ಲೋಕದ ಅಧಿಪತಿಯಂತೆ ಅವನು ಕಾರ್ಯ ಮಾಡುತ್ತಿದ್ದನು.
And the devil was only unleashing evil, evil, evil to the people. Even today he is doing that.
ಸೈತಾನನು ಯಾವಾಗಲೂ ಕೆಟ್ಟದನ್ನು ಈಗಲೂ ಇಂದಿಗೂ ಅದನ್ನೇ ಆ ಕಾರ್ಯ ಮಾಡುತ್ತಿದ್ದಾನೆ.
So God took the form of a man called Jesus.
ದೇವರು ಯೇಸುವೆಂಬ ಮನುಷ್ಯನ ಸ್ವರೂಪದಲ್ಲಿ ಬಂದನು.
Put all these good plans for us into himself
ನಮ್ಮ ಎಲ್ಲ ಒಳ್ಳೆಯ ಯೋಜನೆಗಳನ್ನು ತನ್ನಲ್ಲಿ ಆತನು ತೆಗೆದುಕೊಂಡನು.
and came into the world.
ಲೋಕದಲ್ಲಿ ಬಂದನು.
And the Bible says in Hebrews nine twenty-eight,
ಸತ್ಯವೇದವು ಹೇಳುತ್ತದೆ ಇಬ್ರಿಯ ಒಂಬತ್ತು ಇಪ್ಪತ್ತೆಂಟರಲ್ಲಿ
he sacrificed himself as a sacrifice for all these plans of God to come to us, wicked people.
ತನ್ನನ್ನೇ ಯಜ್ಞವಾಗಿ ಅರ್ಪಿಸಿಕೊಟ್ಟನು. ದುಷ್ಟ ಜನರಾದ ನಮಗೆ ಈ ಎಲ್ಲ ದೇವರ ಯೋಜನೆಗಳು ಬರುವುದಕ್ಕಾಗಿ ತನ್ನಂತಾನೇ ಯಜ್ಞವಾಗಿ ಅರ್ಪಣೆ ಮಾಡಿಕೊಟ್ಟನು.
Unless we become the child of God, we cannot have these good plans, good blessings from God.
ಎಲ್ಲಿವರೆಗೆ ದೇವರ ಮಕ್ಕಳು ನಾವು ಆಗುವುದಿಲ್ಲವೋ ಈ ದೇವರ ಯೋಜನೆಗಳು, ಒಳ್ಳೆಯ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಬರಲು ಸಾಧ್ಯವಿಲ್ಲ.
How to be cleansed from all our sins so that we can get these good plans from God.
ಹೇಗೆ ನಮ್ಮ ಪಾಪಗಳಿಂದ ಶುದ್ಧೀಕರಿಸಲ್ಪಟ್ಟು ಈ ದೇವರ ಯೋಜನೆಗಳನ್ನು ನಾವು ಹೊಂದಬಹುದು?
How to get the good blessings from God.
ದೇವರಿಂದ ಒಳ್ಳೆಯ ಆಶೀರ್ವಾದಗಳು ಪಡೆಯುವುದು ಹೇಗೆ?
We have to be cleansed from our sins.
ನಮ್ಮ ಪಾಪದಿಂದ ನಾವು ಶುದ್ಧೀಕರಿಸಲ್ಪಡಬೇಕು.
Mankind should repent to and turn to God and get the cleansing for their sins from God.
ಮಾನವನು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಂಡು ದೇವರಿಂದ ಶುದ್ಧೀಕರಿಸುವಿಕೆ ಹೊಂದಿಕೊಳ್ಳಬೇಕು.
So God made a way.
ಅದಕ್ಕಾಗಿ ದೇವರು ಮಾರ್ಗ ಮಾಡಿದರು.
He became a man and was pure as God.
ಆತನು ಮನುಷ್ಯನಾದನು, ದೇವರ ಹಾಗೆ ಶುದ್ಧನಾಗಿದ್ದನು.
No sin was found in Jesus, who was God in flesh.
ಶರೀರದಲ್ಲಿ ದೇವರಾಗಿರುವ ಯೇಸುವಿನಲ್ಲಿ ಯಾವ ಪಾಪ ಇರಲಿಲ್ಲ.
And he offered himself as a sacrifice for all our sins to be forgiven.
ನಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ಆತನು ತನ್ನನ್ನೇ ಅರ್ಪಿಸಿಕೊಟ್ಟನು.
And his blood was shed.
ಆತನ ರಕ್ತ ಚೆಲ್ಲಿತ್ತು.
And the Bible says in First John one seven,
ಸತ್ಯವೇದವು ಹೇಳುತ್ತದೆ ಮೊದಲನೇ ಯೋಹಾನ ಒಂದು ಏಳರಲ್ಲಿ,
the blood of Jesus Christ cleanses us from all sins.
ಯೇಸು ಕ್ರಿಸ್ತನ ರಕ್ತವು ಎಲ್ಲ ಪಾಪಗಳಿಂದ ನಮ್ಮನ್ನು ಶುದ್ಧೀಕರಣ ಮಾಡುತ್ತದೆ.
Today when we come to Jesus
ಇಂದು ನಾವು ಯೇಸುವಿನ ಬಳಿಗೆ ಬರುವಾಗ,
and say, forgive my sin, Lord,
ಕರ್ತನೇ, ನನ್ನ ಪಾಪಗಳನ್ನು ಶುದ್ಧೀಕರಿಸು, ನನ್ನ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುತ್ತೇನೆ,
I repent of my sin and I leave my sin.
ನನ್ನ ಪಾಪವನ್ನು ಬಿಟ್ಟು ಬಿಡುತ್ತೇನೆ,
I turn from my wicked ways.
ನನ್ನ ಕೆಟ್ಟ ನಡತೆಯಿಂದ ತಿರುಗುತ್ತೇನೆ.
The blood of Jesus will come to you,
ಮತ್ತು ಯೇಸುವಿನ ರಕ್ತ ನಿಮ್ಮ ಬಳಿಗೆ ಬರುತ್ತದೆ ಮತ್ತು ಶುದ್ಧೀಕರಣ ಮಾಡುತ್ತದೆ, ದೇವರ ಮಗುವಾಗಿ ಮಾರ್ಪಡಿಸುತ್ತದೆ
cleanse you from sin, make you the child of God. Your old sinful nature will go.
ಮತ್ತು ಎಲ್ಲ ಹಳೆಯ ಪಾಪ ಸ್ವಭಾವ ಹೋಗುತ್ತದೆ.
Then the same blood of Jesus, according to Hebrews twelve twenty-four, will intercede for you to God to bring God's plan into your life.
ಅದೇ ಯೇಸುವಿನ ರಕ್ತ ಇಬ್ರಿಯ ಹನ್ನೆರಡು ಇಪ್ಪತ್ನಾಲ್ಕರ ಪ್ರಕಾರ ಮಧ್ಯಸ್ಥಿಕೆ ವಹಿಸಿ ನಿಮ್ಮ ಜೀವಿತದಲ್ಲಿ ದೇವರ ಯೋಜನೆಗಳನ್ನು ತರುತ್ತದೆ
And the blessings come.
ಮತ್ತು ಆಶೀರ್ವಾದಗಳು ಬರುತ್ತವೆ.
God's blessings come.
ದೇವರ ಆಶೀರ್ವಾದಗಳು ಬರುತ್ತವೆ.
It comes like a rain upon your life.
ನಿಮ್ಮ ಮೇಲೆ ಮಳೆಯ ಹಾಗೆ ಅವು ಬರುತ್ತವೆ.
Today, my friend,
ಇಂದು ನನ್ನ ಸ್ನೇಹಿತರೇ,
as the Holy Spirit comes upon you,
ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ
according to Romans eight twenty-six twenty-seven,
ರೋಮ ಎಂಟು ಇಪ್ಪತ್ತಾರು ಇಪ್ಪತ್ತೇಳರ ಪ್ರಕಾರ
you will humble yourself right now
ಈಗಲೇ ನಿಮ್ಮನ್ನಿವೇ ತಗ್ಗಿಸಿಕೊಳ್ಳಿರಿ,
and ask God to forgive,
ಕ್ಷಮೆಗಾಗಿ ಕೇಳಿರಿ,
to give you grace to become the child of God and to do the will of God.
ದೇವರ ಮಗುವಾಗಿ ದೇವರ ಚಿತ್ತ ಮಾಡುವುದಕ್ಕಾಗಿ ಕೃಪೆ ಕೇಳಿಕೊಳ್ಳಿರಿ.
And He is cleansing you right now.
ಈಗಲೇ ಆತನು ಶುದ್ಧೀಕರಿಸುತ್ತಿದ್ದಾನೆ.
I pray that the Holy Spirit shall come upon everyone who is listening to me right now.
ಈಗಲೇ ನನಗೆ ಕೇಳುತ್ತಿರುವ ಪ್ರತಿ ಒಬ್ಬರ ಮೇಲೆ ಪವಿತ್ರಾತ್ಮನು ಇಳಿದು ಬರಲೆಂದು ನಾನು ಪ್ರಾರ್ಥಿಸುತ್ತೇನೆ.
Fill them, Lord.
ಕರ್ತನೇ, ಅವರನ್ನು ತುಂಬು.
Help them to cry out to be cleansed of their sins.
ಅವರ ಪಾಪದಿಂದ ಶುದ್ಧೀಕರಿಸಲ್ಪಡುವುದಕ್ಕಾಗಿ ಅವರು ಕೂಗಿಕೊಳ್ಳಲಿ.
Every bondage of sin be broken now.
ಪಾಪದ ಎಲ್ಲ ಬಂಧನಗಳು ಈಗ ಮುರಿದು ಬೀಳಲಿ.
Every wrong relationship be removed right now.
ಈಗಲೇ ಎಲ್ಲ ತಪ್ಪಾದ ಸಂಬಂಧಗಳು ತೆಗೆದುಹಾಕಲ್ಪಡಲಿ.
Every wrong addiction and habit, leave them right now.
ಎಲ್ಲ ತಪ್ಪಾದ ಅಭ್ಯಾಸಗಳು, ವ್ಯಸನಗಳು ಈಗಲೇ ಅವರನ್ನು ಬಿಟ್ಟು ಹೋಗಲಿ.
Set them free, Lord.
ಅವರನ್ನು ಸ್ವತಂತ್ರರಾಗಿ ಮಾಡು ಕರ್ತನೆ, ಬಿಡುಗಡೆ ಮಾಡು.
Set them free, Lord. Everybody cry to God.
ಈಗಲೇ ಎಲ್ಲರೂ ಕೂಗಿಕೊಳ್ಳಿರಿ,
Lord, I want blessing.
ನನಗೆ ಆಶೀರ್ವಾದ ಬೇಕು ಕರ್ತನೆ, ಅದಕ್ಕಿಂತ ಮುಂಚೆ ನನ್ನನ್ನು ಶುದ್ಧೀಕರಿಸು, ನನ್ನನ್ನು ತೊಳೆ, ನನ್ನನ್ನು ಪರಿವರ್ತಿಸು, ನಿನ್ನ ಮಗುವಾಗಿ ನನ್ನನ್ನು ಬದಲಾಯಿಸು.
Before that, cleanse me, wash me, transform me, change me as your child. In the name of Jesus, let every sin go.
ಯೇಸುವಿನ ನಾಮದಲ್ಲಿ ಎಲ್ಲ ಪಾಪ ಹೋಗಲಿ,
Let every obstruction go.
ಎಲ್ಲ ಅಡೆತಡೆಗಳು ಹೋಗಲಿ.
Holy Spirit,
ಪವಿತ್ರಾತ್ಮನೇ,
the blood of Jesus bring the blessings into everybody's life.
ಪ್ರತಿಯೊಬ್ಬರ ಜೀವಿತದಲ್ಲಿ ಯೇಸುವಿನ ರಕ್ತ ಆಶೀರ್ವಾದ ತರುವಂತೆ ಮಾಡು.
Bless, Lord.
ಆಶೀರ್ವಾದ ಮಾಡು.
Every blessing come.
ಎಲ್ಲ ಆಶೀರ್ವಾದ ಬರಲಿ, ಎಲ್ಲ ಆಶೀರ್ವಾದ ಬರಲಿ, ಆಶೀರ್ವಾದದ ಸುರಿಮಳೆ ಬರಲಿ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ.
Every blessing come. Showers of blessing come. In the name of Jesus. In the name of Jesus. In the name of Jesus. Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ, ಈ ಆಶೀರ್ವಾದಕ್ಕಾಗಿ ವಂದನೆ, ಈ ಆಶೀರ್ವಾದಕ್ಕಾಗಿ ವಂದನೆ.
Thank you for this blessing. Thank you for this blessing. Amen.
Amen.